ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಲ್ ಬಾಡಿ ಚುನಾವಣೆ ವಿಷಯದಲ್ಲಿ. ಇಂದು ಹಾವೇರಿ ಜಿಲ್ಲೆಯ ಹಾನಗಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಹಾನಗಲ್ ಟೌನ್ನಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಮತ್ತು ಕನೆಕ್ಟ್ ಇಂಡಿಯಾ ಮೀಡಿಯಾ ನೆಟ್ವರ್ಕ್ದಿಂದ ಒಂದು ವಿಷಯಗಳ ಬಗ್ಗೆ ಒಂದು ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇದೆ. ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಮೀಡಿಯಾ ನೆಟ್ವರ್ಕಿಂಗ್ ಮುಖಾಂತರ, ಕನೆಕ್ಟ್ ಇಂಡಿಯಾ ಮುಖಾಂತರ ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು ಮತ್ತು ಇವರ ಕುಟುಂಬದಿಂದ ನಿಂಗೋಜಿ ಅಂತ ಹೇಳಿದರೆ ಕೇಂದ್ರದಲ್ಲಿ ಗಾಂಧಿ ಕುಟುಂಬ ಹೆಂಗಿದೆ ಆ ರೀತಿ ಹಾನಗಲ್ ಟೌನ್ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸೋದ್ರಲ್ಲಿ, ಹಾನಗಲ್ ಟೌನ್ ಅಭಿವೃದ್ಧಿ ಮಾಡೋದ್ರಲ್ಲಿ, ಹಾನಗಲ್ ಟೌನಿನ ಪ್ರತಿಯೊಂದು ಮತದಾರರಿಗೆ ಆ ಒಂದು ವಾರ್ಡಿನಿಂದಾಗಿರಲಿ ಸರ್ವ ಸಂಬಂಧಪಟ್ಟಿರ್ತಕ್ಕಂಥ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಡೆವಲಪ್ಮೆಂಟ್ಗೆ ನಾವು ಆಯ್ಕೆಯಾಗಿದ್ದು ಒಂದೇ ವಾರ್ಡಲ್ಲ, ನಾವು ಆಯ್ಕೆಯಾಗಿರ್ತಕ್ಕಂಥದ್ದು ಹಾನಗಲ್ಗೆ ಆಯ್ಕೆಯಾಗಿರ್ತಕ್ಕಂಥ ವಿಚಾರ ಇಟ್ಟುಕೊಂಡು ನಿಂಗೋಜಿಯವರ ಮನೆತನ ಬಂದಿರತಕ್ಕಂಥ ರಾಜ್ಯ ರಾಜ ಒಡೆತನ ಮತದಾನ ಮನೆತನ ಯಾವ ರೀತಿ ಬರುತ್ತೆ ಆ ರೀತಿ ಇದು ಒಂದು ರಾಜಕಾರಣಕ್ಕೆ ಸಮಾಜ ಸೇವೆಗೆ ಪಾತ್ರ ವಹಿಸೋದ್ರಲ್ಲಿ ಬಂದಿರತಕ್ಕಂಥ ನಿಂಗೋಜಿಯವರ ಮನೆತನ. ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಸಂದರ್ಶನ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಶ್ರೀಮತಿ ಗಂಗೂಬಾಯಿ ನಿಂಗೋಜಿಯವರು, ಇವರ ಪುತ್ರನಾಗಿರ್ತಕ್ಕಂಥ ಗುರುರಾಜ್ ನಿಂಗೋಜಿಯವರು ಎರಡು ಸಾವಿರ ಹದಿಮೂರು ಹನ್ನೆರಡು ಹದಿಮೂರರಲ್ಲಿ ಇದೇ ವಾರ್ಡ್ ನಂಬರ್ ಹನ್ನೊಂದರಿಂದ ಸ್ಪರ್ಧೆ ಮಾಡಿದರು. ಕೆಲವೊಂದಿಷ್ಟು ಮತಗಳಿಂದ ಡಿಫೀಟ್ ಆದರು. ಡಿಫೀಟ್ ಆದಂಥ ಸಂದರ್ಭದಲ್ಲಿ ಇವರು ಸೋಲಿಲ್ಲ, ಇವರು ಬಗ್ಗಲಿಲ್ಲ, ಸೋತಿದ್ರ ಅಂದ ತಕ್ಷಣ ಮನೆ ಹಿಡ್ಕೊಂಡು ಕುಂದರಲಿಲ್ಲ. ನಂತರ ಕೃಷಿ ಮಾರುಕಟ್ಟೆ ಚುನಾವಣೆ ಬಂತು. ಆ ಚುನಾವಣೆಯಲ್ಲಿ ಸದಸ್ಯರಾಗಿ ಇವರು ಕಾರ್ಯನಿರ್ವಹಿಸಿದರು. ಅಲ್ಲಿ ಕೂಡ ವಿಜಯ ಪತಾಕೆಯನ್ನು ಹಾರಿಸಿದರು. ಇಲ್ಲಿ ಪರಾಜಿತ ಆದರೂ ಅಲ್ಲಿ ವಿಜಯ ಪತಾಕೆ ಹಾರಿಸಿದರು. ನಂತರ ಇಪ್ಪತ್ತ ನಂತರ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಬಂದಿರತಕ್ಕಂಥ ಚುನಾವಣೆಯಲ್ಲಿ ಇವರು ಫೈಟ್ ಮಾಡಲಿಕ್ಕೆ ಹೊಂಟಿದ್ರು. ಕೆಟಗೇರಿ ಬದಲಾದ ಕಾರಣದಿಂದ ನಮ್ಮ ತಮ್ಮ ತಾಯಿಯವರಿಗೆ ಅವಕಾಶ ಮಾಡಿಕೊಟ್ರು. ಇವರ ಸಹೋದರ ಅಂದರೆ ಚ ಕಸನ್ ರಿಲೇಷನ್ ಆಗಿರ್ತಕ್ಕಂಥ ವಾರ್ಡ್ ನಂಬರ್ ಹದಿಮೂರರಿಂದ ಕೂಡ ಇವ್ರ ರಿಲೇಷನ್ ಕೂಡ ಆಯ್ಕೆಯಾಗಿ ಬಂದಿದ್ದಾರೆ. ಅವ್ರ ಹೆಸರನ್ನ ನೆಕ್ಸ್ಟ್ ಸಂದರ್ಶನದಲ್ಲಿ ತೊಗೊತಾನೆ. ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ವಾರ್ಡಿನ ಡೆವಲಪ್ಮೆಂಟ್ ವಿಷಯಗಳ ಬಗ್ಗೆ, ಮುಂಬರ್ತಾ ಇರುವಂಥ ಎಂಟು ಒಂಬತ್ತು ತಿಂಗಳ ವಾರ್ಡಿನ ಚುನಾವಣೆ ವಿಷಯಗಳ ಬಗ್ಗೆ ಮತ್ತು ಅನೇಕ ವಿಚಾರಗಳ ಬಗ್ಗೆ, ಉಪಚುನಾವಣೆ ವಿಷಯಗಳ ಬಗ್ಗೆ, ಕಾಂಗ್ರೆಸ್ನ ಐದು ಗ್ಯಾರಂಟಿಗಳ ಬಗ್ಗೆ ನಮ್ಮ ಜೊತೆ ಗುರುರಾಜ್ ನಿಂಗೋಜಿ ಅವರಿದ್ದಾರೆ. ಯಾಕಂದರೆ ಮೇಡಮ್ ಅವರು ಸಂದರ್ಶನ ನೀಡಬೇಕಾಗಿತ್ತು, ಕೆಲವೊಂದಿಷ್ಟು ಕಾರಣದಿಂದ, ಟೌನಿನ ಕೆಲಸದಿಂದ ಆಗಿರಲಿ ಅಥವಾ ಅವರು ಪರ್ಸ್ನಲ್ ಕೆಲಸದಿಂದ, ಈ ಎರಡು ಕೆಲಸ ನಿಮಿತ್ತದಿಂದ ಅವರು ಹೊರಗಡೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಬಂದಿದ್ದೀರಿ, ನಿಮಗೆ ನಿರಾಸೆ ಮಾಡಬಾರ್ದು, ನೀವು ಬಂದಿದ್ದೀರಿ, ನೀವು ಈ ಕ್ಷೇತ್ರದ ಜನತೆ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಮಾಡ್ಲಿಕ್ಕೆ ಬಂದಿದ್ದೀರಿ, ಬನ್ನಿ ನಾವು ನಿಮ್ಮನ್ನು ಸಹಕರಿಸ್ತೇವೆ ಅಂತೇಳಿ ನಿಂಗು ಗುರುರಾಜ್ ನಿಂಗೋಜಿ ಅವರು ನಮಗೆ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬನ್ನಿ ವೀಕ್ಷಕರೇ, ವಾರ್ಡಿನ ಡೆವಲಪ್ಮೆಂಟ್ ವಿಚಾರಗಳನ್ನು, ವಾರ್ಡಿನ ವಿಷಯಗಳನ್ನು ತಿಳಿದುಕೊಳ್ಳುತ್ತಾ ರಾಜಕಾರಣ ಶಿವಕುಮಾರ್ ಉದಾಸಿಯವರಾಗಿರಲಿ, ಬಸವರಾಜ ಬೊಮ್ಮಾಯಿ ಅವರಾಗಿರಲಿ, ಸಿ ಎಂ ಉದಾಸಿ ಅವರಾಗಿರಲಿ, ಮನೋಹರ್ ತಹಸೀಲ್ದಾರ್ ಆಗಿರಲಿ, ಮತ್ತು ಈಗಿನ ಎರಡನೇ ಟರ್ಮ್ನಿಗೆ ಆಯ್ಕೆಯಾಗಿರ್ತಕ್ಕಂಥ ಶ್ರೀನಿವಾಸ ಮಾನ್ಯ ಅವರಾಗಿರಲಿ, ಇವೆಲ್ಲ ಚೌಕಟ್ಟಿನ ಡೆವಲಪ್ಮೆಂಟಿಗೆ ಹಾನಗಲ್ ಡೆವಲಪ್ಮೆಂಟ್ ಕ್ರೆಡಿಟ್ ಯಾರಿಗೆ ಹೋಗುತ್ತೆ, ಯಾರಿಗೆ ಸಿಗಬೇಕು, ಯಾರಿಗೆ ಸಿಗಬಾರ್ದು? ನೂರ ಎಪ್ಪತ್ನಾಲ್ಕು ಹಳ್ಳಿ ಪಡೆದಿರ್ತಕ್ಕಂಥ ಈ ಒಂದು ವಿಧಾನಸಭಾ ಕ್ಷೇತ್ರ ಗುರುರಾಜ್ ಜೊತೆ ಮಾತನಾಡುತ್ತಾ ಮುಂದಿನ ಭವಿಷ್ಯ ಏನಾಗಬಹುದು? ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ತೆ.
ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದೆ.
ಆರೋಗ್ಯ ಹೇಗಿದೆ?
ಆರೋಗ್ಯ ಚೆನ್ನಾಗಿದೆ.
ಯಾಕಂದರೆ ಸ ಒಂದು ವಿಷಯಕ್ಕೆ ಇರ್ತದೆ, ಈ ಸ್ಮೈಲಿನ ಹಿನ್ನೆಲೆಗೇನು ಸರ್, ಈ ಕ್ವಾಲಿಟಿ ಹಿನ್ನೆಲೆಗೇನು, ಈ ಬಾಡಿ ಲ್ಯಾಂಗ್ವೇಜ್, ಈ ಫ್ಯಾಷನ್ ಹಿನ್ನೆಲೆಗೇನು ಸರ್?
ಇಲ್ಲ, ಮೊದಲಿಂದನೂ ಫ್ಯಾಮ್ಲಿ ವೈಸ್ ನಾವು ರಾಜಕಾರಣದಿಂದ ಅಟ್ಯಾಚ್ಮೆಂಟ್ ಇದೆ.
ನಾನು ಅದನ್ನು ಕೇಳಿಲ್ಲ. ನಾನು ಕೇಳಿರ್ತಕ್ಕಂಥ ವಿಷಯ ನಿಮಗೆ ಈ ಸ್ಮೈಲಿನ ಹಿನ್ನೆಲೆಗೇನು ಮತ್ತು ಈ ಬಾಡಿ ಲ್ಯಾಂಗ್ವೇಜ್ ಹಿನ್ನೆಲೆಗೇನು, ಈ ಫ್ಯಾಷನ್ ಕ್ವಾಲಿಟಿ ಎಲ್ಲಿಂದ ಬಂತು?
ಇಲ್ಲ, ಮೊದಲಿಂದನೂ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೆ ನಾವು. ರಾಜಕೀಯ ಒಳಗೆ ನಾವು ಇರ್ತಕ್ಕಂಥದ್ದು, ಸಾಮಾಜಿಕ ಕೆಲಸದೊಳಗೆ ಇರ್ತಕ್ಕಂಥದ್ದು, ಆಮೇಲೆ ನಾವು ಇರ್ತಕ್ಕಂಥ ಮೊದಲಿಂದನೂ ಒಂದು ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ಕೊಂಡ್ಬಂದೀವಿ. ರಾಜಕೀಯವಾಗಿ ಆಯ್ತು, ಸಾಮಾಜಿಕ ಕೆಲಸದೊಳಗಾಯ್ತು, ಆ ಥರ ಅದು ಇಮೇಜನ್ನು ಇಟ್ಕೊಂಡು ಬಂದಾಗ ಆ ಥರ ಕ್ವಾಲಿಟಿ ಮೇಂಟೈನ್ ಮಾಡಲೇಬೇಕಾಗ್ತದೆ, ಅನಿವಾರ್ಯ ಇದು ರಾಜಕಾರಣದೊಳಗೆ.
<laughs> ಸರಿ, ನಾನು ಸೆಕೆಂಡ್ ಕ್ವಶನ್ ಹೋಗ್ತಾ ಇದ್ದೇನೆ. ನೀವು ಹೇಳಿದ್ರಿ, ನಾನು ಕೂಡ ಕೇಳಿದೆ, ನಿಂಗೋಜಿ ಅಂದರೆ ಅಲ್ಲಿ ಗಾಂಧಿ, ಇಲ್ಲಿ ನಿಂಗೋಜಿ ಯಾಕೆ?
ಏ ಆ ಥರ ಏನು ಹೋಲಿಕೆ ಮಾಡೋದಲ್ಲ. ಸಮಾಜ ಸೇವೆ ಒಳಗೆ ನಮ್ಮದು ಮೊದಲಿಂದನೂ ನಮ್ಮ ಫ್ಯಾಮ್ಲಿ ಆಲ್ಮೋಸ್ಟ್ ಅದರೊಳಗೆ ಇನ್ವಾಲ್ವ್ಮೆಂಟ್ ಇದೆ. ಅದನ್ನು ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಹೀಗೆ ನಮ್ಮ ಕಾಕಾರ ಮಾಡ್ತಿದ್ರು, ಆಮೇಲೆ ನಮ್ಮ ತಮ್ಮ ಮತ್ತು ನಾನು ಸಾಮಾಜಿಕ ಕೆಲಸದೊಳಗೂ ಅದೇ ನಾವು. ಬರೀ ರಾಜಕೀಯ ಒಳಗೆ ಇಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಿರಲಿ ಅಥವಾ ಬೇರೆ ವಿಚಾರಗಳಿರಲಿ, ನಮ್ಮ ಹಾನಗಲ್ ಟೌನ್ ಒಳಗಡೆ ಏನೇ ಆದರೂ ಸಹಿತ ನಾವು ನಮ್ಮ ಇನ್ವಾಲ್ವ್ಮೆಂಟ್ ಅದರೊಳಗೆ ಇದ್ದೇ ಇರುತ್ತೆ. ಸಮ್ ಪರ್ಸೆಂಟ್ ನಾವು ಅದರೊಳಗೆ ಇನ್ವಾಲ್ವ್ಮೆಂಟ್ ನಾವೇ ಮಾಡ್ಕೊಂಡಿವಿ ಆಲ್ಮೋಸ್ಟ್. ನಮ್ಮ ಇಂಟ್ರೆಸ್ಟು ಹೌದು ಇದು.
ಹ್ಞೂ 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 ಹ್ಞೂ
ಸಾಮಾಜಿಕ ಕೆಲಸ ಮಾಡೋದು ನಮಗೆ ಒಂಥರ ಹಾಬಿ ಇದು.
ಒಂದು ಫ್ಯಾಷನ್.
ಹಾಂ, ನಮ್ಮ ಮೊದಲಿಂದನೂ ಅದು ಐತಿ, ಅದನ್ನ ಬಿಟ್ಬಿಟ್ಟು ಇಲ್ಲ ನಾವು. ಹಾಗಾಗಿ ನಾವು ಅಧಿಕೃತವಾಗಿ ಹಾನಗಲ್ ಒಳಗೆ ಏನೇ ನಡೆದ್ರೂ ಸಹಿತ ನಮ್ಮ ಇನ್ವಾಲ್ವ್ಮೆಂಟ್ ಇರ್ತೈತಿ ಅದರೊಳಗಡೆ.
ಎಸ್, ಓಕೆ ಸರಿ. ಪ್ರಥಮ ಬಾರಿಗೆ ನೀವು ಸ್ಪರ್ಧೆ ಮಾಡಿದ್ರಿ ಹನ್ನೆರಡು ಹದಿಮೂರರಲ್ಲಿ, ಯಾಕೆ ಡಿಫೀಟ್ ಆದ್ರಿ ಸರ್ ನೀವು?
ಹೌದು.
ಯಾಕೆ ಅವಕಾಶ ಕೊಡಲಿಲ್ಲ ಜನ ನಿಂಗೋಜಿ ಅವ್ರ ಮನೆತನಕ್ಕೆ?
ಇಲ್ಲ, ಅಲ್ಲೇ ನಾವು ಈ
ಅಲ್ಲಿ ನಿಂಗೋಜಿ ಅವ್ರ ಮನೆತನಕ್ಕೆ ಸಿಗಲಿಲ್ಲವಾ ಅಥವಾ ಅಲ್ಲಿ ಗುರುರಾಜ್ಗೆ ಸಿಗಲಿಲ್ಲವಾ?
ಹಂಗನ್ನೋದು ತಪ್ಪಾಗ್ತದೆ. ನಾವದು ಹೊಸ ವಾರ್ಡ್,
ಎರಡು ವಾರ್ಡ್ ನಂಬರ್ ಹನ್ನೊಂದು
ಹಾಂ, ವಾರ್ಡ್ ನಂಬರ್ ಹನ್ನೊಂದು. ಆ್ಯಕ್ಚುಲಿ ನಮ್ಮದು ಎಲ್ಲ ಹದಿನೈದು ಹದಿನಾರನೇ ವಾರ್ಡ್ನೊಳಗಡೆ ನಾವು ಇರ್ತಕ್ಕಂಥ ಮನೆ ಇರಲಿ, ನಮ್ಮ ಇದು ಅದು ಪೂರ್ಣ ಹಾಗಿತ್ತು.
ಅಂದರೆ ವಾಸವಾಗಿದ್ದು ನಿಮ್ಮ ಒಡನಾಟ ಪೂರ್ತಿ ಅದೇ ವಾರ್ಡಲ್ಲಿ.
ಆ ಟೈಮ್ನೊಳಗೆ ನನಗೆ ಹನ್ನೊಂದನೇ ವಾರ್ಡ್ನೊಳಗೆ ಅವಕಾಶ ಸಿಕ್ತು. ಹನ್ನೊಂದನೇ ವಾರ್ಡ್ನೊಳಗೆ ಕ್ಯಾಂಡಿಡೇಟ್ಸ್ ಇರಲ್ಲ, ನೀವು ಮಾಡಿರಿ ಚುನಾವಣೆ ಅಂತೇಳಿ. ನಮ್ಗೆ ಹಾನಗಲ್ ಒಳಗಡೆ ಏಳೆಂಟು ವಾರ್ಡು ನಿಂದಿರುವಂಥ ಅವಕಾಶ ಇದೆ, ಸ್ವಲ್ಪ ಎಲ್ಲ ಕಡೆ ಟಚ್ ಇರೋದಕ್ಕೆ. ಹನ್ನೊಂದನೇ ವಾರ್ಡಿಗೆ ನಮ್ಗೆ ಅವಕಾಶ ಸಿಕ್ತು. ಹನ್ನೊಂದನೇ ವಾರ್ಡ್ ಚುನಾವಣೆ ಮಾಡಿದೆ ನಾನು. ಒಂದು ಎಂಟು ವೋಟ್ ಡಿಫ್ರೆನ್ಸ್ ನನಗೂ ಅವ್ರಿಗೂ ಬಂತು.
ಆಮೇಲೆ ನಾವು ಕಂಟಿನ್ಯೂಸ್ ಆಗಿ ಅವ್ರಿಗೆ ಮಾತು ಕೊಟ್ಟಂಗೆ ಅವ್ರ ಜೊತೆ ನಿರಂತರವಾಗಿ ಸಂಪರ್ಕದೊಳಗೆ ಇಟ್ಕೊಂಡು ಅವ್ರ ಸಮಸ್ಯೆಗಳನ್ನ ಆಲಿಸ್ಕೊಂಡು ಆ ಟೈಮ್ನೊಳಗೆ ನನಗೆ ನಮ್ಮ ಸರ್ಕಾರ ಬಂತು,
ಹ್ಞೂ
ಇದೇ ಸಿದ್ದರಾಮಯ್ಯ ಗೌರ್ಮೆಂಟ್ ಇತ್ತು. ಆ ಟೈಮ್ನಾಗ ಆಶ್ರಯ ಕಮಿಟಿ ಮೆಂಬರ್ ಮಾಡಿದ್ರು ನನಗೆ ಪುರಸಭೆಗೆ.
ಹ್ಞೂ ಹದಿಮೂರಿಂದ ಹದಿನೆಂಟರವರೆಗೆ.
ಹಾಂ, ಮನೋಹರ್ ತಹಸೀಲ್ದಾರ್ ಸಾಹೇಬ್ರು ಅವರಿದ್ದಾಗ ಅವರು ಅಲ್ಲಿ ಅವಕಾಶ ಕೊಟ್ಟರು. ಅದರಿಂದ ಜನರಿಗೆ ನೇರವಾಗಿ ನಾವು ಸಂಪರ್ಕ ಸಿಗ್ಬಿಟ್ವಿ. ಮತ್ತು ಐದು ವರ್ಷ ನಾನು ಅಲ್ಲಿ ಫೀಲ್ಡ್ನಾಗ ಇದ್ದಿದ್ದಕ್ಕೆ ಆಶ್ರಯ ಕಮಿಟಿ ಮೀನ್ಸ್ ಜನರಿಗೆ ನೇರವಾಗಿ ಹೆಲ್ಪ್ ಮಾಡುವಂಥ ಜಾಗ ಅದು.
ಹ್ಞೂ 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 ಬ್ಯಾಕ್ ಲೈನ್ ಇದ್ದಂಥವ್ರು ಫ್ರಂಟ್ ಲೈನಿಗೆ ಬಂದುಬಿಟ್ರಿ. ಹೌದು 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 ಹೌದು.
ಆ ಅಂಥದ್ರೊಳಗೆ ನಾವು ಆರುನೂರು ಚಿಲ್ಲರ್ ಮನೆಗಳನ್ನ ಜನರಿಗೆ ಹೆಲ್ಪ್ ಮಾಡಿದ್ವಿ, ಯಾವುದೇ ಕರಪ್ಷನ್ ಇಲ್ದೇ.
ಹ್ಞೂ ಪರ್ಸಂಟೇಜ್ ಯಾವುದೇ ರೀತಿ ಇಲ್ದಂತೆ.
ಹೌದು, ಒನ್ ಪರ್ಸೆಂಟ್ ಕರಪ್ಷನ್ ಇಲ್ದೇ ನಾವು ಅದು ಸರ್ವಿಸ್ ಕೊಟ್ವಿ. ಅದು ಜನರಿಗೆ ಮೆಚ್ಚುಗೆನೂ ಆಯ್ತು. ಅದ್ರ ಜೊತೆ ಜೊತೆಗೆ ನಾವು ಆ ಇವು ಕಾರ್ಯಕ್ರಮಗಳನ್ನೊಳಗೆ ಜನ ಜೊತೆ ಒಡನಾಟ ಇರೋದಕ್ಕೆ ಅನಿವಾರ್ಯ ಮುಂದಿನ ಸರಿಗೆ ನಮ್ಗೆ ಅವಕಾಶ ಸಿಗ್ಬೋದು ಅಂತೇಳಿ ನಾ ಅದೇ ಟೈಮ್ನಾಗ ಎ ಪಿ ಎಮ್ ಸಿ ಚುನಾವಣೆ ಬಂತು. ಆ ಟೈಮ್ನಾಗ ಗೆದ್ದೆ ನಾನು.
ಹ್ಞೂ
ಅದಾದ ತಕ್ಷಣ ಮತ್ತೆ ಎರಡೇ ವರ್ಷಕ್ಕೇ ಪುರಸಭೆ ಚುನಾವಣೆ ಬಂದಿದ್ದು.
ಹೆಂಗೆ ತಗೊಂಡ್ರಿ? ಎಂಟು ಹತ್ತು ಮತದಿಂದ ತಾವು ಡಿಫೀಟ್ ಆದ್ರಿ ವಾರ್ಡ್ ನಂಬರ್ ಹನ್ನೊಂದರಿಂದ. ಸಿದ್ದರಾಮಯ್ಯ ಸರ್ಕಾರ ಬಂತು, ಆವಾಗ ಮನೋಹರ್ ತಹಸೀಲ್ದಾರ್ ಅವರು ನಿಮಗೆ ನಾಮಿನೇಟ್ ಆಗಿ ನಿಮಗೆ ಆಯ್ಕೆ ಮಾಡಿದರು. ಆಶ್ರಯ ಕಮಿಟಿ ಇದೇ ಪುರಸಭೆ ವ್ಯಾಪ್ತಿಯಲ್ಲಿ ನಿಮಗೆ ಆಯ್ಕೆ ಮಾಡಿದರು. ನಂತರ ಚುನಾವಣೆ ಬಂತು, ಕೃಷಿ ಮಾರುಕಟ್ಟೆ ಚುನಾವಣೆ ಬಂತು.
ಹೌದು,
ಕೃಷಿ ಮಾರುಕಟ್ಟೆ ಚುನಾವಣೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಸ್ಪರ್ಧೆ ಮಾಡಬೇಕಂತ ಬಿಫೋರ್ ಆಗಿ ಥಿಂಕ್ ಮಾಡಿದ್ರ ಅಥವಾ ಆ ಸಂದರ್ಭ ಆ ರೀತಿ ನಿಮಗೆ ಚುನಾವಣೆ ತೊಗೊಂಬಂತ?
ನಾನು ಒಂಥರ ಏನೂ ಗೆಸ್ಸೇ ಇಲ್ಲ ನನಗೆ ಎ ಪಿ ಎಮ್ ಸಿ ಚುನಾವಣೆ ನಾನು ಮಾಡ್ತೀನಿ ಅಂತ.
ಹ್ಞೂ
ಯಾಕಂದರೆ ಎ ಪಿ ಎಮ್ ಸಿ ಚುನಾವಣೆ ಬಗ್ಗೆ ನಂಗೆ ಎಳ್ಳಷ್ಟು ಗೊತ್ತಿರಲಿಲ್ಲ, ಚುನಾವಣೆ ಬಗ್ಗೆನ ಗೊತ್ತಿಲ್ಲ ಅಂಥ ಚುನಾವಣೆ ನಾನು ಎದುರಿಸಿದೆ.
ಹ್ಞೂ
ಆಮೇಲೆ ಮತದಾರ ಅದನ್ನೇನೋ ಸಹಿತ ನನ್ನ ಕಲ್ಪನೆ ಸಹಿತ ಇರಲಿಲ್ಲ.
ಹ್ಞೂ
ನನ್ನ ಇದ್ರೊಳಗೆ ಉತ್ತಾರನೊಳಗೆ ನನ್ನ ಹೆಸರು ಬಂದಿರೋದಕ್ಕೆ ನನಗೆ ಅವಕಾಶ ಸಿಕ್ಬಿಡ್ತಲ್ಲಿ.
ಹ್ಞೂ
ಮತದಾರರ ಇದ್ರೊಳಗೆ ಹೆಸರು ಬಂದ ತಕ್ಷಣ ನಮಗೆ ಕ್ಯಾಂಡಿಡೇಟ್ ಇರಲಿಲ್ಲ, ಅನಿವಾರ್ಯವಾಗಿ ನಾನು ಸ್ಪರ್ಧೆ ಮಾಡಿದೆ.
ಸರಿ, ಎಫ್ ಎಮ್ ಸಿ ಸದಸ್ಯರಾಗಿ ಡೈರೆಕ್ಟರ್ ಸ್ಥಾನಕ್ಕೆ ಹೋದ್ರಿ.
ಹ್ಞೂ
ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ನಿಮ್ಮ ಈ ಪೊಲಿಟಿಕಲ್ ಜರ್ನಿಗೂ ಈ ಪಟ್ಟಣ ಪಂಚಾಯತಿ ಜರ್ನಿಗೂ ಎಫ್ ಎಮ್ ಸಿ ಜರ್ನಿಗೂ ವ್ಯತ್ಯಾಸ ಯಾವ ರೀತಿ ಇದೆ?
ಭಾಳ ವ್ಯತ್ಯಾಸ ಐತಿ.
ಹೇ ಯಾವ ಯಾವ್ಯಾವ ಆ್ಯಂಗಲ್ದಲ್ಲಿ ವ್ಯತ್ಯಾಸ ಬರ್ತದೆ?
ಹೆಂಗೆ ಹೆಂಗಿರ್ತದೆ ಎ ಪಿ ಎಮ್ ಸಿ ಚುನಾವಣೆ ನಮ್ಮದು ನೇರವಾಗಿ ಜನರ ಜೊತೆ ಅಂದ್ರೆ ಜನರ ಕೆಲಸ ಮಾಡುವಂಥ ಅವಕಾಶಗಳು ಸಿಗಲ್ಲ.
ಹ್ಞೂ
ಓನ್ಲಿ ಒಂದು ಕ್ಷೇತ್ರಕ್ಕೆ ಸೀಮಿತ.
ಹೌದು,
ಕೃಷಿ ಇಲಾಖೆ, ಕೃಷಿಗೆ ಸಂಬಂಧಪಟ್ಟಂಗೆ ಏನಾದರೂ ರೈತಾಪಿ ವರ್ಗಕ್ಕೆ ಏನಾದರೂ ಕೆಲಸ, ಅದು ಎ ಪಿ ಎಮ್ ಸಿ ಯಾರ್ಡ್ನೊಳಗಡೆನೇ ಆಗಬೇಕು. ಅದು ಬಿಟ್ಬಿಟ್ಟು ಅಡಿಷ್ನಲ್ ಆಗಿ ನಾವು ಏನು ಕೆಲಸ ಮಾಡೋಕ್ಕೆ ಬರೋದಿಲ್ಲ, ಅಲ್ಲಿ ಅವಕಾಶನೇ ಇಲ್ಲ. ಎ ಪಿ ಎಮ್ ಸಿ ಸ್ವಂತ ಜಾಗದೊಳಗೆ ಮಾತ್ರ ಕೆಲಸ ಮಾಡೋಕ್ಕೆ ನಿಮ್ಗೆ ಇರೋದು.
ಅವಕಾಶ.
ಅದು ಬಿಟ್ಬಿಟ್ರೆ ಬೇರೆ ನೀವು ಅಡಿಷ್ನಲ್ ಆಗಿ ಯಾವುದೂ ಕೆಲಸ ಮಾಡೋಕ್ಕಾಗೋದಿಲ್ಲ, ಜನಸಂಪರ್ಕ ಜಾಸ್ತಿ ಬರೋದಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಹಂಗಿರೋದಿಲ್ಲ. ಪುರಸಭೆ ಒಳಗಡೆ ಪ್ರತಿ ಹಂತದೊಳಗೆ ಪ್ರತಿದಿನ ಬೆಳಗ್ಗೆ ಎದ್ರೆ ನಾವು ಕೆಲಸ ಚಾಲು.
ಹ್ಞೂ ಹೌದು,
ಒಂದು ನಾಯಿ ಸಾಯ್ಲಿ, ಹಂದಿ ಸಾಯ್ಲಿ, ಅಥವಾ ಗಟ್ರ ಬಳಸೋದಿರಲಿ, ನೀರು ಬಿಡಿಸೋದಿರಲಿ, ಲೈಟ್ ಹಾಕ್ಸೋ ಲೈಟ್ ಹಾಕ್ಸೋದಿರಲಿ, ಅಥವಾ ಜನರು ಏನೋ ಕೋ ಆಫೀಸಲ್ಲಿ ಕೆಲಸ ಇರಲಿ, ನಾವು ಮಾಡುವಂಥ ಕೆಲಸ ಬರುತ್ತೆ ಇಲ್ಲಿ.
ಸೂರ್ಯ ಹುಟ್ಟೋದ್ರಿಂದ ತಗೊಂಡು ಸೂರ್ಯ ಬ ಅಲ್ಲ ಸೂರ್ಯ ಹು
ಹಾಗಾಗಿ ಈ ಕೆಲಸಕ್ಕೂ ಆ ಕೆಲಸಕ್ಕೂ ಭಾಳ ಫರ್ಕ್ ಅದ.
ಸರಿ, ಇಲ್ಲಿಯ ರೈತರು ಇಲ್ಲಿಯ ಸಮ ಜನಸಾಮಾನ್ಯರಿಗೆ, ಇಲ್ಲಿ ನಾನು ಪುರಸಭೆ ವ್ಯಾಪ್ತಿಯಲ್ಲಿ ಕೇಳ್ತಾ ಇದ್ದೇನೆ, ಅಲ್ಲಿಯ ಪ್ರತ್ಯೇಕವಾಗಿ ರೈತರು ಅವರಿಗೆ ಇವರಿಗೆ ಇರುವಂಥ ಡಿಫ್ರೆನ್ಸ್, ಅಲ್ಲಿಯ ಆಡಳಿತ ಅಧಿಕಾರಕ್ಕೆ ಕೊಡುವಂಥ ರುಚಿಗಳನ್ನು, ಇಲ್ಲಿಯ ಆಡಳಿತದವರಿಗೆ ಕೊಡುವಂಥ ವಾರ್ನಿಂಗ್ಗಳನ್ನು ನೋಡ್ತಾ ಹೋದರೆ, ಇಲ್ಲಿ ನಿಮ್ಮ ಸಹೋದರರು ನಿಮ್ಮ ತಾಯಿಯವರು ಕೂಡ ಇದ್ದಾರೆ, ಅಲ್ಲಿ ನೀವಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಎರಡೂ ಕಡೆಯಿಂದ ನೀವು ನೋಡಕ್ಕೆ ಹೋದರೆ ಯಾವ ವಿಷಯದಲ್ಲಿ ಯಾವ ಅಧಿಕಾರ, ಕೃಷಿ ಮಾರುಕಟ್ಟೆ ಆಗಿರಲಿ, ಟೌನ್ ಆಗಿರಲಿ, ಯಾವುದು ಸರಿ ಅನಿಸುತ್ತೆ, ಯಾವುದು ತಪ್ಪು ಅನಿಸುತ್ತೆ ನಿಮಗೆ?
ಹ್ಞೂ ಹ್ಞೂ ಇಲ್ಲ, ನಾ ಆಗಲೇ ಫಸ್ಟ್ ಹೇಳಿದೆ ನಿಮಗೆ ಅಭಿರುಚಿ ಮ್ಯಾಗ ಹೋಗುತ್ತೆ ಅಂತೇಳಿ. ನಾನು ಅದು ಹೇಳ್ದು ನೇರವಾಗಿ ಜನರೊಳಗೆ ಇರ್ ಇರಬೇಕು ಅಂತ ಬಯಸೋರು ಯಾರು ಎ ಪಿ ಎಮ್ ಸಿ ಹೋಗ್ಬೇಕಂತ ಬಯಸೋದಿಲ್ಲ.
ಹ್ಞೂ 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 ಹ್ಞೂ
ಜನರ ಜೊತೆ ಒಡನಾಟ, ಜನರ ಜೊತೆ ಅವ್ರ ಸಮಸ್ಯೆಗಳನ್ನ ಆಲಿಸೋದು, ಅದ್ರ ಸಮಸ್ಯೆಗೆ ಬಗೆಹರಿಸ್ ಪರಿಹಾರ ಕೊಡೋದು, ಅಥವಾ ಬೇರೆ ಬೇರೆ ಏನಾರೋ ಕೆಲಸಗಳನ್ನ ಮಾಡೋದು ಏನೇ ಇರಲಿ, ಅದು ಇಲ್ಲಿ ಇಂಟ್ರೆಸ್ಟ್ ಬಂದಂಗೆ ಅಲ್ಲಿ ಮುಂಚೆ ಎ ಪಿ ಎಮ್ ಸಿ ಒಳಗಡೆ ಬರೋದಿಲ್ಲ.
ಹ್ಞೂ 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 ಅಲ್ಲಿ ಅಲ್ಲಿ ಅಲ್ಲಿಯ ಚೌಕಟ್ಟಿನ ಮೇಲೆ ನೀವು ಕೆಲಸ ಮಾಡಬೇಕಾಗುತ್ತೆ.
ಒಂದು ಲಿಮಿಟ್ ಇರುತ್ತಲ್ಲೇ. ಹೌದೌದು, ಹಾಂ, ಅಲ್ಲೇ ಲಿಮಿಟ್ ಇರುತ್ತೆ, ಇಲ್ಲಿ ಅನ್ಲಿಮಿಟ್ ಇರುತ್ತೆ. ಇಲ್ಲಿ ಜನರಿಗೆ ನೇರವಾಗಿ ಸಂಪರ್ಕ ಒಳಗೆ ಸಿಗುತ್ತೆ ನಮಗೆ.
ಸರಿ, ನಾನು ಟೌನಿಗೆ ಆಮೇಲೆ ಬರ್ತೇನೆ.
ಹ್ಞೂ ಹ್ಞೂ
ನಾನು ಎಫ್ ಎಮ್ ಸಿ ಕಡೆ ಹೋಗ್ತಾ ಇದ್ದೇನೆ. ಎಫ್ ಎಮ್ ಸಿಯಲ್ಲಿ ಕೆಲವೊಂದಿಷ್ಟು ವ್ಯಾಪಾರಸ್ಥರು ಇರ್ತಾರೆ, ಅವ್ರದ್ದೇ ಆಗಿರ್ತಕ್ಕಂಥ ಅವರಿಗೆ ಲೈಸೆನ್ಸ್ ಇರೋದಿಲ್ಲ, ಮತ್ತೊಬ್ಬರು ಬ್ರೋಕರೇಜ್ ಲೈಸೆನ್ಸ್ ಮೇಲೆ ಇವರು ಬಿಸ್ನೆಸ್ ಮಾಡ್ತಿರ್ತಾರೆ, ಟಪಾಲ್ ಮೇಲೆ ಮಾಡ್ತಿರ್ತಾರೆ.
ಹೌದು. ಹ್ಞೂ
ಅಂಥ ಜನರಿಗೆ ಈ ರೈತರಿಂದ ದವಸ ಧಾನ್ಯಗಳನ್ನು ಖರೀದಿ ಮಾಡಿಕೊಂಡು, ಗೊಂಜಾಳ ಆಗಿರಲಿ, ಭತ್ತ ಆಗಿರಲಿ, ಅಥವಾ ಇನ್ನಿತರೆ ಸಾಮಗ್ರಿಗಳನ್ನಾಗಲಿ ಖರೀದಿ ಮಾಡಿಕೊಂಡು ಕೆಲವೊಂದಿಷ್ಟು ರೈತರಿಗೆ ದುಡ್ಡಿನ ದುಡ್ಡು ಇವತ್ತು ಕೊಡ್ತಾನೆ ನಾಳೆ ಕೊಡ್ತಂತ ಹ್ಯಾರಾಸ್ಮೆಂಟ್ ಮಾಡಿಬಿಡ್ತಾರೆ, ದುಡ್ಡೇ ಕೊಡೋದೆಲ್ಲ ನಾಪತ್ತೆ ಆಗ್ಬಿಡ್ತಾರೆ. ಅಂಥವ್ರಿಗೆ ಯಾವ ರೀತಿ ಜಾಗೃತಿ ಮೂಡಿಸುವಂಥ ಕೆಲಸ ನೀವು ಎಫ್ ಎಮ್ ಸಿಯಿಂದ ಟೈಟ್ ತೊಗೊಂತೀರಿ?
ಹೌದು. ಇಲ್ಲ, ಪ್ರತಿ ವರ್ಷವೂ ಅದನ್ನು ಒಂದು ಇದನ್ನೇ ಮಾಡ್ತೀವಿ. ಪ್ರತಿ ಹಳ್ಳಿ ಹಳ್ಳಿಗೆ ನಮ್ಮ ಮೈಕ್ ಅನೌನ್ಸ್ಮೆಂಟ್ ಇರಲಿ, ಪತ್ರಿಕೆ ಇರಲಿ, ಆ ಥರದ್ದೆಲ್ಲ ವಾರ್ನ್ ಮಾಡ್ತೀವಿ ನಾವು ಜನರಿಗೆ.
ಜಾಗೃತಿ ಜಾಗೃತಿ ಮೂಡಿಸೋ ಕೆಲಸ.
ಇಂಥಲ್ಲೆಲ್ಲ ಬೀಳಬಾರ್ದು ನೀವು, ಇಂಥ ವಿಷಯದೊಳಗೆಲ್ಲ ಎಡಬಾಡ್ರಿ.
ಹ್ಞೂ
ಯಾಕಂದ್ರೆ ಏನು ಪರ್ಮಿಷನ್ ತಗೊಂಡು ಲೈಸೆನ್ಸ್ ತೊಗೊಂಡು ಯಾರು ಕೆಲಸ ಮಾಡ್ತಿರ್ತಾರ ಅವ್ರ ಮ್ಯಾಗ ನಾವು ಆ್ಯಕ್ಷನ್ ಮಾಡ್ಬೋದು, ದುಡ್ಡನ್ನು ನಾವು ಕೊಡಿಸ್ಬೋದು ಎ ಪಿ ಎಮ್ ಸಿಯಿಂದ.
ಹ್ಞೂ ಹೌದು.
ಈ ಅನಧಿಕೃತವಾಗಿ ಯಾರಾದರೂ ಬಿಸ್ನೆಸ್ ಮಾಡ್ತಾರ, ಅವ್ರಿಗೆ ನೀವು ಮಾಲ್ ಏನು ಕೊಟ್ಟರೆ, ನೀವು ನಿಮ್ಮ ಬೆಳೆದಂಥ ದವಸಾನ ಏನೋ ಕೊಟ್ಟರೆ ಅದ್ರ ಜವಾಬ್ದಾರಿ ಯಾರೂ ತೊಗೊಳಕ್ಕೆ ಬರೋದಿಲ್ಲ. ನಾವು ಇದನ್ನು ಯಾವಾಗಲೂ ಅವೇರ್ನೆಸ್ ಮಾಡ್ಕೋತಿರ್ತೀವಿ. ಆದರೂ ಪಬ್ಲಿಕ್ ಹೆಂಗಿರುತ್ತೆ ಅಂದ್ರೆ ದುಡ್ಡಿನ ಅವ ತೊಂದರೆ ಇದ್ದಾಗ ಅವ್ರ ಕಡೆ ಹೋಗಿ ಕೈ ಸಾಲ ಮಾಡಿ ಅಲ್ಲೇ ಸಿಕ್ಕೊಂಡು ಅನಿವಾರ್ಯವಾಗಿ ಅವ್ರಿಗೆ ಬಾಯಿಗೆ ಬಂದ ರೇಟ್ನೊಳಗೆ ಅವತ್ತು ಬ ಬೆಳೆ ಬಂದ ಟೈಮ್ನಾಗ ಮಾರ್ಕೊಂಡು ಬಿಡ್ತಾರೆ. ಇಲ್ಲಿ ಜನ ಪಾಪ ತಾಪತ್ರಯೊಳಗೆ ಸಿಗ್ತಾರೆ.
ಹ್ಞೂ ಹ್ಞೂ
ನಾವು ಇದಕ್ಕೆ ಇನ್ನೂ ಒಂದು ಅವಕಾಶ ಐತಿ ಎ ಪಿ ಎಮ್ ಸಿ ಒಳಗಡೆ. ನಾವು ಬೆಳೆದಂಥದ್ದು ಏನೋ ಧಾನ್ಯ ಇರಲಿ, ಯಾವುದರ ಇರಲಿ ಪ್ರಾಡಕ್ಟ್, ಅದನ್ನ ಹೋಗಿ ನೀವು ಅಡ ಇಡ್ಬೋದು.
ಹ್ಞೂ
ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್,
ಹ್ಞೂ ಹೌದು.
ಬಡ್ಡಿ ಇಲ್ಲ. ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಒಳಗಡೆ ನಾವು ದುಡ್ಡು ಕೊಡ್ತೀವಿ. ನಿಮ್ದು ಏನಾದರೂ ಅಕಸ್ಮಾತು ಇತ್ತು ಅಂತಂದರೆ ಅದನ್ನು ತೀರ್ಸ್ಕೊಳಕ್ಕೆ ನಿಮ್ಗೆ ಅನುಕೂಲ ಆಗ್ತದೆ. ನಿಮ್ಮ ದುಡ್ಡು ಬೇಕು ಇವಾಗ ಅಂತಂದರೆ. ಆಮೇಲೆ ನಿಮ್ಗೆ ಬೆಲೆ ಯಾವಾಗ ಬರುತ್ತಲ್ಲ ಅದನ್ನ ತಗೊಂಡ್ಬಿಟ್ಟು ಮಾರಿ ಅದನ್ನು ಸಾಲ ಅಲ್ಲೇ ತುಂಬೋದು, ನಿಮ್ಗೆ ಅವಕಾಶ ಐತಿ.
ಹ್ಞೂ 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 ಅಂದರೆ ಅವರು ಕೂಡ ಮಾರಬಹುದು, ಎಫ್ ಎಮ್ ಸಿಯವರು ಕೂಡ ಮಾರಬಹುದು.
ಹೌದೌದು,
ಹಾಂ ಹಾಂ ಆ ಪ್ರತ್ಯೇಕವಾಗಿ ಎ ಪಿ ಎಮ್ ಸಿಯವರೇ ಮಾರ್ಬೇಕನ್ನೋದು ರೂಲ್ಸ್ ಇಲ್ಲ.
ಎ ಪಿ ಎಮ್ ಸಿ ಮಾರೋದೇ ಇಲ್ಲ.
ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ.
ಹ್ಞೂ
ಪ್ರತಿ ಅಂದರೆ ಕೆಲವೊಂದಿಷ್ಟು ಜನರಿಗೆ ಮಿಸ್ಯೂಸ್ ಇರುವಂಥ ಮೆಸೇಜ್ನ ಕ್ಲಿಯರ್ ಮಾಡ್ಕೊತಾ ಇದ್ದಾನೆ. ಕೆಲವೊಂದು ಜನ ರೈತರಿಗೆ ಅನ್ಕೊಂತಾರೆ ಎ ಪಿ ಎಮ್ ಸಿ ಒಳಗೆ ಇಟ್ಟಾಗಂದ್ರೆ ಅವ್ರು ಎಲ್ಲಿ ಮಾರ್ತಾರೇನಪ್ಪ ನಮ್ಮ ದವಸ ಧಾನ್ಯ ಅಂತ ಇದೊಂದು ಕನ್ಫ್ಯೂಷನ್ಸ್ ಇರ್ತದೆ.
ಇಲ್ಲ.
ಅದಕ್ಕೆ ನಾನು ಕ್ಲ ಕ್ಲಾರಿಫೈ ತೊಗೊತಾ ಇದ್ದೇನೆ.
ಹ್ಞೂ
ಎ ಪಿ ಎಮ್ ಸಿ ಅವರು ಮಾರೋದಿಲ್ಲ, ನೀವೇ ಮಾರಬೇಕು.
ಹೌದು.
ನಿಮಗೆ ಅಲ್ಲಿ ಬಂದಿರತಕ್ಕಂಥ ಎ ಪಿ ಎಮ್ ಸಿ ಅವರು ಮಾ ಅಲ್ಲಿ ಬಂದಿರತಕ್ಕಂಥ ವ್ಯಾಪಾರಸ್ಥ ಕೇಳಬೇಕಾದ್ರೆ ನಿಮ್ಮನ್ನು ಕರೆಸಿ ಕೇಳ್ತಾರೋ ಅಥವಾ ಡೈರೆಕ್ಟ್ ಕೊಡ್ತಾರೆ ಸರ್?
ಇಲ್ಲ ಇಲ್ಲ ಇಲ್ಲ, ವಿತೌಟ್ your permission ಏನೂ ಒಂದು ಕಾಳು ನಿಮ್ಮದು ಇದು ಬರೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಿಮ್ದು ಎಲ್ಲ ಡೇಟಾ ಬರ್ಕೊಂಡು ಕೈ ಬಿಡ್ತಾರಲ್ಲಿ. ನಿಮ್ದು ಎಷ್ಟು ಪಾಕೆಟ್ ಹಚ್ಚಿರಿ, ಎಷ್ಟು ಕ್ವಿಂಟಲ್ ಇದೆ, ಪರ್ ಕೆ ಜಿ ಎಷ್ಟು, ಎಲ್ಲ ಎಂಟ್ರಿ ಇರ್ತದೆ.
ಎಂಟ್ರಿ ಆಗುತ್ತೆ.
ಅದ್ರೊಳಗೆ ಅಕಸ್ಮಾತು ಏನಾದರೂ ಡ್ಯಾಮೇಜ್ಗಳು ಬಂದರೆ, ಅಗ್ನಿ ಆಹುತ ಇನ್ನೊಂದು ಏನಾದರೂ ಇನ್ಸೂರೆನ್ಸ್ ಇರುತ್ತೆ ಅದಕ್ಕೆ.
ಹ್ಞೂ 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 ಹ್ಞೂ
ನಿಮ್ಗೆ ಯಾವುದೇ ಥರದ ತೊಂದರೆ ಇರುವುದಿಲ್ಲ ಎ ಪಿ ಎಮ್ ಸಿ ಒಳಗೆ ಇಡೋದ್ರಿಂದ.
ಹ್ಞೂ
ಆಮೇಲೆ ಅದು ನೀವು ಯಾವಾಗ ಬೆಲೆ ಬರುತ್ತೋ ಅವಾಗ ಮಾರ್ಕೊಳ್ಳಿಕ್ಕೆ ನಿಮ್ಗೊಂದು ದೊಳ್ ಒಳ್ಳೆ ಅವಕಾಶ ಸರ್ಕಾರದಿಂದ.
ಹ್ಞೂ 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 ಹ್ಞೂ
ನಿಮ್ಗೆ ಜೀರೋ ಪರ್ಸೆಂಟ್ ಇಂಟ್ರೆಸ್ಟಿಂದ ನಿಮಗೆ ಅದು ಏಯ್ಟಿ ಪರ್ಸೆಂಟ್ ಹಣ ಬರುತ್ತಲ್ಲ ನಿಮಗೆ
ಸರಿ ಅಲ್ಲ ಸರ್ ಇದು? ಯಾಕೆಂದರೆ ಈಗ ಹತ್ತು ಸಾವಿರ ರೂಪಾಯಿ ವ್ಯಾಲ್ಯೂಯೇಷನ್ ಆಗುತ್ತಂದ್ರೆ ಎಂಟು ಸಾವಿರ ರೂಪಾಯಿ ಕೊಡ್ತಾರೆ ನಿಮಗೆ, ಎರಡು ಸಾವಿರ ರೂಪಾಯಿ ಅಷ್ಟೇ ಸೆಕ್ಯೂರಿಟಿಯಾಗಿ ಇಟ್ಕೊಂಡಿರ್ತಾರೆ ಅವರು.
ಕೊಡ್ತಾರೆ. ಎಸ್,
ನಾಳೆ ದಿನ ಅಲ್ಲಿ ಇದು ಹನ್ನೆರಡು ಸಾವಿರಕ್ಕೆ ಹೋತಂದ್ರೆ ನಿಮ್ಗೆ ಎಷ್ಟು ಲಾಭ ಆಯಿತು ಅಲ್ಲಿ? ಇಲ್ಲಿ ಎಂಟು ಸಾವಿರ ನಿಮ್ಮ ಕೈಗೆ ಬಂದಿದ್ದು, ಹೆಚ್ಚಿಗೆ ನಾಲ್ಕು ಸಾವಿರ ರೂಪಾಯಿ ಲಾಭ ಬಂತು ನಿಮಗೆ.
ಅದನ್ನು ಉಪಯೋಗ ತಗೋಬೇಕು. ಭಾಳಷ್ಟು ಜನ ತಗೋತದಾರ, ಕೆಲವೊಂದು ಜನಕ್ಕೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ.
ಈಗ ನೀವು ಯಂಗ್ ಜನ್ರೇಷನ್ಗೆ ಎ ಪಿ ಎಮ್ ಸಿಗೆ ಬರೋದ್ರಿಂದ, ಒಂದು ನಿಮಿಷ, ಯಂಗ್ ಜನ್ರೇಷನ್ಗೆ ಎ ಪಿ ಎಮ್ ಸಿಗೆ ಬರೋದ್ರಿಂದ ಎ ಪಿ ಎಮ್ ಸಿ ಮಾರುಕಟ್ಟೆಯನ್ನು ಒಂದು ರೀತಿಯಿಂದ ನೋಡಿರ್ತಕ್ಕಂಥ, ನಾನು ನಾನು ಚಿಕ್ಕವನು ನೋಡಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಎ ಪಿ ಎಮ್ ಸಿ ಬೇರೆ ಇತ್ತು, ಈಗಿನ ಎ ಪಿ ಎಮ್ ಸಿ ಬೇರೆ ಆಗ್ತದೆ. ನಿಮ್ಮ ನಮ್ಮ ಒಂದು ಜನ್ರೇಷನ್ ಈಗಿನ ಟೆಕ್ನಾಲಜಿಗೆ ಯೂಸ್ ಮಾಡಿಕೊಂಡು ಯಾವ ರೀತಿ ಎ ಪಿ ಎಮ್ ಸಿ ಹಾನಗಲ್ ಆಗಿರಲಿ ಅಥವಾ ಹಾವೇರಿ ಎ ಪಿ ಎಮ್ ಸಿ ಆಗಿರಲಿ ಅಥವಾ ಕರ್ನಾಟಕ ರಾಜ್ಯದ ಎ ಪಿ ಎಮ್ ಸಿಗಳನ್ನಾಗಿರಲಿ, ಯಾವ ರೀತಿ ಡೆವಲಪ್ಮೆಂಟ್ಗೆ ಈಗಿನ ಜನ್ರೇಷನ್ಗೆ ಯಾವ ರೀತಿ ಪಾತ್ರ ವಹಿಸ್ತಾ ಇದೆ?
ಹಾಂ, ಇದ್ರ ಬಗ್ಗೆ ನಿಮ್ಗೆ ಹೇಳಬೇಕು ಅಂತಂದರೆ ಪ್ರತಿಯೊಂದು ಎ ಪಿ ಎಮ್ ಸಿದು ಒಂದು ಸಿಸ್ಟಮ್ ಇದೆ. ಆಮೇಲೆ ಪ್ರತಿಯೊಂದು ಎ ಪಿ ಎಮ್ ಸಿದು ಒಂದು ಆದಾಯ ಐತೆ. ನಿಮ್ಮ ಆದಾಯದ ಮೇಲೆ ನಿಮ್ಮ ಡೆವಲಪ್ಮೆಂಟ್ಸ್ ಮಾಡೋಕೆ ನಿಮ್ಗೆ ಪರ್ಮಿಷನ್ ಇದೆ.
ಹ್ಞೂ ಹ್ಞೂ
ಈಗ ನಮ್ಮ ಹಾನಗಲ್ ಎ ಪಿ ಎಮ್ ಸಿ ಒಳಗಡೆ ಗೋವಿನ ಜೋಳ ಒಂದೇ ಮೇನ್ ಮೇಜರ್ ನಮ್ಮಲ್ಲಿ ಇದು.
ಬೆಳೆಯುವಂಥ ರೈತರು.
ಹೌದು, ಅದು ಬಿಟ್ಬಿಟ್ರೆ ಭತ್ತ ಬರುತ್ತೆ.
ಹ್ಞೂ
ಇದು ಬಿಟ್ಬಿಟ್ರೆ ಯಾವುದೂ ಅಲ್ಲೇ ಟ್ರೇಡಿಂಗ್ ಆಗೋದಿಲ್ಲ.
ಹ್ಞೂ ಹೌದು,
ಹಾಗಾಗಿ ಇಲ್ಲೇ ಏನಾಗ್ತದೆ, ನಮಗೆ ಬರ್ತಕ್ಕಂಥದ್ದು ಏನು ಇನ್ಕಮ್ ಇದಲ್ಲ, ಅದು ಕಮ್ಮಿ ಆಗ್ತಾಯಿದೆ.
ಇನ್ಕಮ್ ಸೋರ್ಸ್. ಹ್ಞೂ
ಆ ಅದ್ರ ಲೆವೆಲ್ನಾಗ ಮೇಲ್ಗಡೆಯಿಂದ ಪರ್ಮಿಷನ್ ಸಿಗುತ್ತೆ ಡೆವಲಪ್ಮೆಂಟಿಗೆ, ನೀವೇನು ಮಾಡ್ಬೋದು, ಏನು ಫಂಡಿಂಗ್ ಮಾಡ್ಬೋದು.
ಹ್ಞೂ
ನಮ್ಮದು ನೂರು ರೂಪಾಯಿ ಬಂತಂದ್ರೆ ಅವ್ರು ಪರ್ಮಿಷನ್ ಕೊಡ್ತಾರೆ, ನಲ್ವತ್ತು ರೂಪಾಯಿ ಹಿಂಗೆ ಖರ್ಚು ಮಾಡೋಕೆ ಹಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ನೀವು ಏನು ಇನ್ಕಮ್ ಇಲ್ಲ ಅಂದ್ರೆ ಹೆಂಗೆ ಕೆಲಸ ಮಾಡೋಕ್ಕಾಗ್ತೈತಿ? ಮೊನ್ನೇನು ಕೃಷಿ ಕಾನೂನು ಏನು ತಂದರು, ಅದರಿಂದ ದೊಡ್ಡ ಲಾಸ್ ಆಯ್ತು ಎ ಪಿ ಎಮ್ ಸಿಗೆ.
ಹ್ಞೂ
A P M C total ಜೀರೋನೇ, ಅಲ್ಲಿಗೆ ಮುಗೀತು ಎ ಪಿ ಎಮ್ ಸಿ ಸುತ್ತ ಹಾಕೋದು ಅಂತ.
zero. ಹ್ಞೂ
ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆಮೇಲೆ ಅದು ರೈತರ ಹೋರಾಟಕ್ಕೆ ಮಣದು ಕೇಂದ್ರ ಸರ್ಕಾರ ಒಪ್ಕೊಂಡ್ಮೇಲೆ ಇಲ್ಲಿ ಆದರೂ ಇನ್ನು ಮುಂದೆ ಮುಂದುವರಿತಾ ಇತ್ತು ಕರ್ನಾಟಕ.
ಅದು ಬಿಲ್ಲೇ ಪಾಸ್ ಮಾಡಲಿಲ್ಲ. ಹ್ಞೂ ಹ್ಞೂ
ಅದಾದಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಫಸ್ಟ್ ಹೇಳಿದ್ದು ಅವರು ಅದು ಮಾಡಿದರು, ಎ ಪಿ ಎಮ್ ಸಿ ಆ್ಯಕ್ಟನ್ನ ವಾಪಸ್ ತಗೊಂಡ್ರು.
ಹ್ಞೂ ಹ್ಞೂ
ಅಲ್ಲಿಗೆ ಕ್ಲೋಸ್ ಆಯ್ತು. ಮತ್ತು ನಿರಂತರವಾಗಿ ಈಗ ಬಿಲ್ಲಿಂಗ್ ಸ್ಟಾರ್ಟ್ ಆಗ್ತಾ ಇದೆ, ಮತ್ತು ಇನ್ಕಮ್ ಸ್ಟಾರ್ಟ್ ಆಗ್ತಾ ಇದೆ.
ಸರಿ, ಈ ಎಫ್ ಎಮ್ ಸಿಯಿಂದ ನಾನು ರಿಟರ್ನ್ ಟೌನ್ ಕಡೆ ಹೋಗ್ತಾ ಇದ್ದೇನೆ.
ಹ್ಞೂ ಹ್ಞೂ
ವಾರ್ಡ್ ನಂಬರ್ ಹನ್ನೊಂದರಲ್ಲಿ ನಿಮ್ಮ ತಾಯಿಯವರು ಆಯ್ಕೆ ಆದಾಕಿದ್ದಾಗ, ನಿಮ್ಮ ನಿಂಗೋಜಿಯವ್ರ ಬಗ್ಗೆ ನಾನು ಮಾತನಾಡೋದಿಲ್ಲ, ನಾನು ಮಾತನಾಡ್ತಾ ವಾರ್ಡ್ ನಂಬರ್ ಹನ್ನೊಂದು ಬಗ್ಗೆ ಮಾತನಾಡ್ತಾ ಇದ್ದಾರೆ.
ಹ್ಞೂ ಹೌದು.
ವಾರ್ಡ್ ನಂಬರ್ ಹನ್ನೊಂದರಲ್ಲಿ ನೀವು ಬಂದಾಗ ನೀವು ವಾರ್ಡ್ ನಂಬರ್ ಹದಿಮೂ ಸಾರಿ ಹನ್ನೆರಡು ಹದಿಮೂರಲ್ಲಿ ನೀವು ಪರಾಜಿತ ಆದ್ರಿ. ಅವಾಗಿನ ವಾರ್ಡಿಗೂ ಇವಾಗಿನ ವಾರ್ಡಿಗೂ ಇರುವಂಥ ವ್ಯತ್ಯಾಸ, ಅವಾಗಿದ್ದಿರ್ತಕ್ಕಂಥ ನೀವು ಕಂಡಿರ್ತಕ್ಕಂಥ ಪ್ರಚಾರ ಸಂದರ್ಭದಲ್ಲಿ ಡೆವಲಪ್ಮೆಂಟು, ಈಗ ನೀವು ಕಂಡಿರ್ತಕ್ಕಂಥ ನಿಮ್ಮ ತಾಯಿಯವರ ಪ್ರಚಾರ ಸಂದರ್ಭದಲ್ಲಿ ಹದಿನೆಂಟು ಹತ್ತೊಂಬತ್ತರ ಪ್ರಚಾರ ಸಂದರ್ಭಕ್ಕೂ ಮತ್ತು ಈಗಿನ ಸಂದರ್ಭಕ್ಕೂ ವ್ಯತ್ಯಾಸ ಏನಿದೆ ಸರ್?
ಹ್ಞೂ ಹ್ಞೂ
ಯಾವ ರೀತಿ ಡೆವಲಪ್ಮೆಂಟ್ಗೆ ಪಾತ್ರವಾಗಿದೆ, ಹಿಂದೆ ಏನಿತ್ತು, ಮುಂದೆ ಏನಾಗಿದೆ?
ನಮ್ಮದು ಏನು ಹನ್ನೊಂದನೇ ವಾರ್ಡ್ ಇದೆ, it's a heart of the city, centre place ಇದೆ.
ಹ್ಞೂ
ಮಿಡಲ್ ಸಿಟಿ ಇರೋದಕ್ಕೆ ಅಲ್ಲಿ ಏನು ಪ್ರಿಫರೆನ್ಸ್ ಕೊಡ್ಬೇಕಾಯ್ತು ಫಸ್ಟಿಗೆ, ಅದು ಕೊಟ್ಟಿಲ್ಲ. ಒಂಥರ ಸ್ಲಮ್ ಏರಿಯಾ ಟೈಪ್ ಅಲ್ಲಿ ಇರೋದು. ಅಲ್ಲೇ ಮಟನ್ ಮಾರ್ಕೆಟಿಂದ ಹಿಡ್ಕೊಂಡು ಅವು ಇವು ಗುಂಡಿ ಅಂಥವು ಇಂಥವು ಕೆರೆಗಳು ಅಂಥವು ಇಂಥ ಸಣ್ಣ ಪುಟ್ಟ ಏನದಾವು ಹೊಂಡಗಳು ಅಂಥವು ಅವೆಲ್ಲ ಇದ್ದಿದ್ದಕ್ಕೆ ಒಂಥರ ಅನ್ಡೆವಲಪ್ ಏರಿಯಾ ಆ ಥರದ್ದಿತ್ತು.
ಹ್ಞೂ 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 ಹ್ಞೂ
ಅದು ಓಪನ್ ಚಾಲೆಂಜ್ ಮಾಡಿದ್ವಿ ನಾವು. ನಮ್ಮ ಪಾಂಪ್ಲೆಂಟ್ಸಿಂದನೇ ಸ್ಟಾರ್ಟ್ ಆಯ್ತು ನಮ್ಮದು.
ಹ್ಞೂ
ನಾವೇನು ಹೋದ ಸರಿ ಪತ್ರಿಕೆ ರೆಡಿ ಮಾಡಿದ್ವಿ ಓಟ್ ಕೇಳೋಕೆ, ಪ್ರಣಾಳಿಕೆ ರೆಡಿ ಮಾಡಿದಾಗ ನಾನೇನು ಫೋಟೋಸ್ ಹಾಕಿದ್ದೆ, ಏನು ಕೆಲಸ ಆಗಿಲ್ಲ ಇಲ್ಲಿ ಅಂಥೇಳಿ ಅದಕ್ಕೆ ನಾವು ಒತ್ತು ಕೊಟ್ಟು ಅದು ಒಂದೊಂದೇ ಒಂದೊಂದೇ ಡಿಲೀಟ್ ಮಾಡ್ಕೊಂಡು ಬಂದೀನಿ ಪ್ರತಿಯೊಂದು.
ಪ್ರಣಾಳಿಕೆ ಪ್ರಣಾಳಿಕೆ ಹ್ಞೂ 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 ಹ್ಞೂ
ಯಾಕಂದ್ರೆ ನನಗೆ ನೆಕ್ಸ್ಟು ಯಾರು ಕೇಳ್ಬೋದಲ್ಲ, ಇದನ್ನು ಮಾಡ್ತೆ ಅಂತ ಹೇಳಿದ್ವಿ, ಇದು ಯಾಕೆ ಮಾಡಿಲ್ಲ ಅಂತ. ಅದನ್ನು ಅನಿವಾರ್ಯವಾಗಿ ನಾವು ಏನೇನು ಮಾಡ್ಬೇಕಂತ ಹೇಳಿದ್ವಿ, ಏನೇನು ಫೋಟೋಗ್ರಾಫಿ ತೋರಿಸಿದ್ವಿ, ಅದು ಹೌದೌದು ಅದ್ರದ್ದು ಮಾಡಿ ಅದ್ರದ್ದು ಆ್ಯಕ್ಷನ್ನು ಚಾಲು ಮಾಡಿದ್ವಿ ನಾವು.
ಅಡ್ವಾನ್ಸ್ ಬ್ಲೂ ಪ್ರಿಂಟ್.
ಅವಾಗಿನಕ್ಕೂ ಇವಾಗಿನ ಏರಿಯಾ ನೋಡೋದಕ್ಕೂ ಭಾಳ ಡಿಫ್ರೆನ್ಸ್ ಐತಿ. ಅದು ನಾ ಹೇಳೋದಲ್ಲ, ಅಲ್ಲಿ ಜನರಿಗೆ ಹೋಗಿ ನೇರವಾಗಿ ನೀವು ಕೇಳಿದ್ರೆ ಮೊದ್ಲು ಹಿಂಗೆ ಏರಿಯಾ ಐತಪ್ಪ, ಈಗ ಹೆಂಗೆ ಡಿಫ್ರೆನ್ಸ್ ಆಗೈತೆ ಅಂದ್ರೆ ಅವ್ರು ಹೇಳ್ತಾರೆ ಡಿಫ್ರೆನ್ಸ್. ಆ ಥರ ಸರ್ವಿಸು ಮಾಡೇವಿ ನಾವು. ಆಮೇಲೆ ಇನ್ನೂ ನಮ್ಮ ಏನು ಹದಿನೈದು ಹಣಕಾಸಿನೊಳಗೆ ಇನ್ನೂ ಒಂದು ಎರಡು ರೋಡು ಅಥವಾ ಗಟ್ರು, ಮೇನ್ ಗಟ್ರ ಐತಿ, ದೊಡ್ಡ ಗಟ್ರ ಪಾಸಾಗಿದೆ. ಹಾನಗಲ್ ನಗರದ್ದು ಕಂಪ್ಲೀಟ್ ನೀರು ಅಲ್ಲಿ ರಾಜ್ ಕಾಲುವೆ ಅಂತ ಹೋಗಿದ್ದು ಪಾಸಾಗಿದೆ, ಅದು ಡೆವಲಪ್ ಆಗ್ಬೇಕಾಯ್ತು.
ಹ್ಞೂ ಹ್ಞೂ
ಅದೊಂದು ಈಗ ತೊಗೊಂಡಿದ್ದೀನಿ ಆ್ಯಕ್ಷನ್ ಪ್ಲ್ಯಾನಾಗ ಈಗ ಹದಿನೈದು ಹಣಕಾಸಿನೊಳಗೆ ಇನ್ನೊಂದು ಒಂದು ತಿಂಗಳದೊಳಗೆ ಕೆಲಸ ಸ್ಟಾರ್ಟ್ ಆಗ್ತದೆ. ಅದು ಅದೊಂದಿಷ್ಟು ಕ್ಲಿಯರ್ ಆಯ್ತು ಅಂದ್ರೆ ನಾ ಏನು ವಾಗ್ದಾನ ಮಾಡಿದ್ದೆ ಜನರಿಗೆ, ಆಶ್ವಾಸನೆ ಏನು ಕೊಟ್ಟಿದ್ವಿ ಅದು ಕ್ಲಿಯರ್ ಮಾಡ್ದಂಗೆ ಆಗ್ತದೆ ನಾನು.
ಸರಿ, ಪ್ರಚಾರಕ್ಕೆ ಹೋಗ್ತಿದ್ರಿ. ಪ್ರಚಾರಕ್ಕೆ ಹೋಗುವಂಥ ಸಂದರ್ಭದಲ್ಲಿ Congress, B J P, J D S ಟೋಟಲ್ ಮೂರು ಜನ ಇದ್ರಿ, ಇಂಡಿಪೆಂಡೆಂಟ್ ಕೂಡ ಇನ್ಕ್ಲೂಡಿಂಗ್ ಆಯಿತು.
ಹೌದು
ಆ ಸಂದರ್ಭದಲ್ಲಿ ನಿಮ್ಮನ್ನೇ ಮತ ಕೊಡಬೇಕು ಅನ್ನುವಂಥ ವಿಚಾರಗಳನ್ನು ನೀವು ಏನಿತ್ತು ಅದನ್ನು ಪ್ರಿಂಟಾಗಿ ತೋರಿಸಿದ್ರಿ ಅವರಿಗೆ. ಆ ನಂತರ ಹೆಂಗೆ ಹೆಂಗೆ ಕೆಲಸ ಆಗಿದೆ ಅದನ್ನು ಡಿಲೀಟ್ ಮಾಡುತ್ತಾ ನೀವು ಬಂದ್ರಿ.
ಹ್ಞೂ
ಆದಂಥ ಸಂದರ್ಭದಲ್ಲಿ ಡಿಫಿಕಲ್ಟಾಗಿ, ಅಂದರೆ ನಾನು ಇದನ್ನು ಪ್ರಣಾಳಿಕೆ ಮಾಡಿದೆ, ಈ ಕೆಲಸ ಇಷ್ಟು ಈಸಿ ಆಗ್ತಾ ಇಲ್ಲ ಅಂದ್ಕೊಂಡಿರ್ತಕ್ಕಂಥ ವಾರ್ಡಿನಲ್ಲಿ ನಾನು ಮತದಾರ ಮುಂದ್ಗಡೆ ನಾನು ಸುಳ್ಳು ಬೀಳ್ತೇನಲ್ಲ ಅನ್ನುವಂಥ ವಿಚಾರಗಳನ್ನು ಬಂದಾಗ ನಿಮ್ಮ ಅಭ್ಯರ್ಥಿ ಡಿಫೀಟ್ ಆಗಿ ಇಲ್ಲಿ ಶಾಸಕರು ಸ್ಥಾನಕ್ಕೆ ಸೋತಿರ್ತಕ್ಕಂಥ ಮಾನ್ಯವರು ಹದಿನೆಂಟರಲ್ಲಿ, ಆವಾಗ ನಿಮ್ಮ ಚುನಾವಣೆ ಬಂತು, ನೀವು ಆಯ್ಕೆ ಆದ್ರಿ, ಕೋವಿಡ್ ಬಂತು, ಇವೆಲ್ಲವನ್ನು ಯಾವ ರೀತಿ ನಡೆಸ್ಕೊಂತ ಹೋದ್ರಿ, ಆ ಕೆಲಸ ಆಗಿರಲಿಲ್ಲ ಅಂಥೇಳಿ ಯಾವತ್ತು ಅನ್ಕೊಂಡ್ರಿ?
ಹೌದು ಹೌದು. ಹ್ಞೂ ಹ್ಞೂ ಈಗ ಏನಾಗ್ತದೆ, ಫಂಡ್ ಏನಾಗ ಬರುತ್ತೆ, ಅಲ್ಪ ಫಂಡ್ ಬಂದರೆ ಇಪ್ಪತ್ತ್ಮೂರು ವಾರ್ಡಿಗೆ ಹಂಚಿ ಕೆಲಸ ಮಾಡ್ಬೇಕಾಗ್ತದೆ. ಯಾಕಂದರೆ ಒಂದೇ ವಾರ್ಡ್ ಇಲ್ಲ ಹಾನಗಲ್ನೊಳಗೆ, ಇಪ್ಪತ್ತ್ಮೂರು ವಾರ್ಡ್ ಅದಾವೆ. ಅನಿವಾರ್ಯವಾಗಿ ನಮ್ಗೆ ಎಷ್ಟು ಪಾಲು ಬರುತ್ತೋ ಅಷ್ಟರೊಳಗೆ ಏನು ಸಾಧ್ಯತೆ ಇದೆ ಅದನ್ನು ತೊಗೊಳ್ಳೋದು. ವಿಶೇಷ ಅನುದಾನ ಅಕಸ್ಮಾತ್ ಬಂದರೆ ಸರ್ಕಾರದಿಂದ ಅದರಿಂದ ಏನಾದರೂ ಡೆವಲಪ್ಮೆಂಟ್ಸ್ ಆಗೋದು. ಈ ವಿಶೇಷ ಅನುದಾನ ಈ ಇದ್ರೊಳಗೆ ಅವಧಿಯೊಳಗೆ ಲಾಸ್ಟ್ ಟೈಮ್ ಅವಧಿಗೂ ಈ ಅವಧಿಗೂ ಏನು ಅಂತ ಏನು ವಿಶೇಷ ಅನುದಾನ ಹೆಚ್ಚಿನ ಬಂದಿಲ್ಲ, ಸಮ್ ಪರ್ಸೆಂಟ್ ಅಷ್ಟೇ ಬಂದಿರ್ಬೋದು, ಅದು ಬಿಟ್ಬಿಟ್ರೆ ಬಂದಿಲ್ಲ. ಅದ್ರೊಳಗೆ ನಮ್ಗೇನು ಸಿಕ್ಕೈತಿ, ಅದ್ರೊಳಗೆ ಯಾವುದು ಫಸ್ಟು ಕ ಅವಶ್ಯಕತೆ ಐತಿ ಅದನ್ನು ಕ್ಲಿಯರ್ ಮಾಡ್ಕೊಂಡ್ವಿ ನಾವು. ಮೇನ್ ಇರೋದು ಬೆಳಕು, ಅದೇನು ಬ ಕಂಬಗಳು ಎಲ್ಲಿಲ್ಲ ಅದನ್ನ ಕಂಬಗಳನ್ನ ಹಾಕೋ ವಿಚಾರದೊಳಗತ್ತು. ಆಮೇಲೆ ಗಟ್ರಗಳದ್ದು ಏನು ಸಮಸ್ಯೆ ಇದೆ ಆ ಗಟ್ರಗಳನ್ನ ಕ್ಲಿಯರ್ ಮಾಡೋದಾತು. ಆಮೇಲೆ ಮೇನ್ ರೋಡ್ ಇರೋದಕ್ಕಲ್ಲಿ interior road, main road block ಆದಾಗ ಇಂಟೀರಿಯರ್ ರೋಡು ನಮ್ಮದು ಹಾನಗಲ್ ಟೌನ್ಗೆ ಇಂಪಾರ್ಟೆಂಟ್, ಅದು ಸೆಂಟರ್ ಪಾಯಿಂಟ್ ಇರೋದು ಹಾನಗಲ್ನಾಗ, ಅದನ್ನೊಂದು ಡೆವಲಪ್ ಮಾಡಿದ್ವಿ. ಅದಿಷ್ಟು ಏರಿಯಾ. ಅದಿಷ್ಟು ಬಿಟ್ಬಿಟ್ರೆ ನಮ್ಮ ಏನು ಎಮ್ ಎಲ್ ಸಿ ಮಾನೆಯವರು ಇದ್ರು ಅವಾಗ, ಅವಾಗೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಕೋವಿಡ್ ಬಂತು ಆ ಟೈಮ್ನಲ್ಲಿ, ನಮ್ದು ಅಧಿಕಾರ ಬೇರೆ ಇಲ್ಲ ಆ ಟೈಮ್ನಲ್ಲಿ. ಇವ್ ಇವರು ಕಂಪ್ಲೀಟಾಗಿ ಇವರೇ ಜವಾಬ್ದಾರಿ ಹಾನಗಲ್ ಟೌನ್ ಒಳಗಡೆ ಪ್ರತಿ ಮನೆ ಮನೆಗೆ ಏನಾದರೂ ಸಮಸ್ಯೆಗಳನ್ನ ಆಲಿಸೋದಿರಲಿ, ಔಷಧ ಗುಳಿಗೆ ಕೊಡೋದಿರಲಿ, ಅಥವಾ ತರಕಾರಿ ಆಮೇಲೆ ದವಸ ಧಾನ್ಯ ಕಿಟ್ ಕೊಡೋದಾಗಲಿ, ಅವರು ಕು ಅವರು ನಮ್ಮ ಜೊತೆ ಸಾಥ್ ಕೊಟ್ಟರು.
ದವಸ ಧಾನ್ಯ ಕಿಟ್ಗಳನ್ನಾಗಿರ್ಲಿ,
ಅದೆಲ್ಲ ಹೇಳಿದರು, ಇಂತಿಂಥದ್ದು ಇಂತಿಂಥದ್ದು ಕೊಡ್ರಿಪ್ಪ ನೀವು ಅಂಥೇಳಿ. ಅದನ್ನು ನಾವು ಆಗ ನಿರಂತರವಾಗಿ ಅದನ್ನು ಎಲ್ಲಿ ಏನು ಕೋವಿಡ್ ಇದು ಆಗಿತ್ತು ಅಲ್ಲೆಲ್ಲ ತಲುಪಿಸೋ ಕೆಲಸ ಮಾಡಿದ್ವಿ. ನಮ್ಮ ಕಡೆಯಿಂದನೂ ಸಾಧ್ಯ ಇದ್ದಷ್ಟು ನಾವು ಮಾಡಿದ್ವಿ. ನಮ್ಮ ನಮ್ಮ ಅನುಕೂಲತೆ ನಮ್ಮ ಶಕ್ತಿ ಮೇಲೆ ನಾವು ಒಂದಿಷ್ಟು ಅದ್ರ ಜೊತೆ ಸೇರಿಸಿ ಅವ್ರ ಜೊತೆಗೆ ಸೇರಿಸಿ ಮಾಡಿದ್ವಿ. ಹಂಗಾಗಿ ನಮ್ಗೆ ಯಾವುದೂ ಸಮಸ್ಯೆ ಅನಿಸ್ಲಿಲ್ಲ ಆ ಟೈಮ್ನಲ್ಲಿ. ಅದಾದಮೇಲೆ ಚುನಾವಣೆ ಬಂತು, ಬೈ ಎಲೆಕ್ಷನ್ ಬಂತು, ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಮಿರಾಕಲ್ಲೇ ಅದು. ಯಾಕಂದ್ರೆ ನಾವು ಏನು ಅಂದ್ಕೊಂಡಿದ್ವಿ ಅದ್ರಗಿನ್ನ ಕ್ಯಾಂಡಿಡೇಟು, ಆಮೇಲೆ ಅವ್ರ ಸರ್ಕಾರ ಇರೋದಕ್ಕೆ ಆ ಲೆವೆಲ್ಗೆ ಆ ಚುನಾವಣೆ ಅದನ್ನ ತೊಗೊಂಡು ಹೋದರು. ಎಲ್ಲ ಹಣದ ಮೇಲೆ ಮಾಡ್ತೀವಿ ಅನ್ನೋ ಲೆವೆಲಿಗೆ ಅವ್ರು ಹೋದರು.
ಹಾವೇರಿಂದ ತೊಗೊಂಬಂದು ವ್ಯಕ್ತಿನ ಹಾಕಿದ್ರು.
ನಾವು ನಮ್ಮ ಕ್ಯಾಂಡಿಡೇಟು, ನಮ್ಮ ಸ್ಟ್ರಾಂಗ್ ಕ್ಯಾಂಡಿಡೇಟ್, ನಮ್ಮ ಕ್ಯಾಂಡಿಡೇಟ್ ಮೇಲೇ ನಾವು ಗೆದ್ದಿರೋದು ಚುನಾವಣೆ.
ಹ್ಞೂ ಹ್ಞೂ
ನಮ್ಮ ಕ್ಯಾಂಡಿಡೇಟ್ ನಡವಳಿಕೆ ಆಗಲಿ ಅಥವಾ ಅವ್ರ ಸ್ಪಂದನೆ ಇರಲಿ ಜನರಿಗೆ, ಏನೇ ಇರಲಿ, ಅವ್ರದ್ದು ಏನೈತಿ ಆ ಸ್ಟ್ರಾಟಜಿ ಮ್ಯಾಗ ಹೋಗಿ ಗೆದ್ದಿರೋದು.
ಯಾಕೆ ಸರ್ ನಾನು ಈ ಚುನಾವಣೆ ಬಗ್ಗೆ ಸ್ವಲ್ಪ ಮಾತಾಡ್ತೇನೆ ನಾನು.
ಹ್ಞೂ
ಯಾಕೆ ಮನೋಹರ್ ತಹಸೀಲ್ದಾರ್ ಅವರಿಗೆ ಯಾಕೆ ಟಿಕೆಟ್ ಕೊಡಲಿಲ್ಲ? ಯಾಕೆಂದರೆ ಮಿನಿಸ್ಟರ್ ಆಗಿದ್ರಲ್ಲ, ರನ್ನಿಂಗ್ ಮಿನಿಸ್ಟರ್ ಆಗಿದ್ದರು ಯಾವಾಗ ಹದಿಮೂರಿಂದ ಹದಿನೆಂಟರವರೆಗೆ.
ಹ್ಞೂ ಹ್ಞೂ ಹೌದು.
ಹದಿನೆಂಟರ ಸಾರ್ವತ್ರಿಕ ಚುನಾವಣೆಯಲ್ಲಿ ಟಿಕೆಟ್ ಕೊಡಲಿಲ್ಲ.
ಹೌದು, ಕೊಟ್ಟಿಲ್ಲ ಅನ್ನೋ ವಿಷಯ ನೀವು ಹೇಳ್ತೀರಿ.
ಬೈ ಎಲೆಕ್ಷನ್ದಲ್ಲಿ ಕೂಡ ಇವರು ಕೂಡ ಸಿ ಎಂ ಉದಾಸಿಯವರು ಅಕಾಲಿಕವಾಗಿ ನಿಧನವಾಯಿತು.
ಹೌದು
ಅವ್ರು ಅವಾಗ ಸಂದರ್ಭದಲ್ಲಿ ಆದರೂ ಕೂಡ ಟಿಕೆಟ್ ಕೊಡಬೇಕಾಗಿತ್ತು, ಅವಾಗ ಕೂಡ ಕೊಡಲಿಲ್ಲ. ಮೊನ್ನೆ ಇಪ್ಪತ್ತೆಂಟು ಇಪ್ಪತ್ತ್ಮೂರು ಬೈ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೂಡ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ. ಯಾಕೆ ಸರ್ ನಿಮ್ಮ ಕ್ಷೇತ್ರದವರಿಗೆ ಮಾಜಿ ಸಚಿವರಿಗೆ ಮಾಜಿ ಸಚಿವರಿಗೆ ಯಾಕೆ ಕೊಡಲಿಲ್ಲ? ರನ್ನಿಂಗ್ ಸಚಿವರಿಗೆ ಕೊಡಲಿಲ್ಲ ಹದಿನೆಂಟರಲ್ಲಿ. ಇಲ್ಲಿ ಬೈ ಎಲೆಕ್ಷನ್ದಲ್ಲಿ ಬಿಡಿ, ಅವಾಗಿನ ಸಂದರ್ಭದಲ್ಲಿ ಗೆಲ್ಲಬೇಕಾಗಿತ್ತು, ಒಂದು ಅವಕಾಶ ತೊಗೊಂಡ್ರಿ.
ಹ್ಞೂ
ಆದರೆ ನಿಮ್ಮ ಪಕ್ಷಕ್ಕೆ ಹ್ಯಾಟ್ರಿಕ್ ಆಗಿರ್ತಕ್ಕಂಥದ್ದು ಹದಿಮೂರರಿಂದ ಹದಿನೆಂಟುವರೆಗೆ ಹ್ಯಾಟ್ರಿಕ್, ಹದಿಮೂರರಿಂದ ಹದಿನೆಂಟುವರೆಗೆ ಸಚಿವರಾದರು. ಅವಾಗ ಒಮ್ಮೆ ಡಿಫೀಟ್ ಆಗಿದ್ದು, ಎರಡು ಬಾರಿ ಹ್ಯಾಟ್ರಿಕ್ ಆದರು. ಯಾವತ್ತು ಈ ಕ್ಷೇತ್ರದಲ್ಲಿ ಒನ್ ಟೈಮ್ ಅವರು, ಒನ್ ಟೈಮ್ ಇವರು ಆಗಿರ್ತಕ್ಕಂಥವ್ರು, ಎರಡು ಬಾರಿ ಆಯ್ಕೆ ಆಗಿರ್ತಕ್ಕಂಥ ಇದೇ ಮಾನ್ಯ ಸರಿ ಅವರು, ಮಾನ್ಯವರು.
ಹೌದು.
ಆದರೆ ಅವ್ರಿಗೆ ಯಾಕೆ ಕೊಡಲಿಲ್ಲ, ಇವ್ರಿಗೆ ಯಾಕೆ ಕೊಟ್ಟರು?
ಯಾಕೆ ಹಂಗೆ ವಿಚಾರ ಮಾಡ್ತೀರಿ ನೀವು? ನನ್ನ ವಿಚಾರಕ್ಕೆ ಹಂಗೆ ಅದನ್ನ ಅಲ್ಲ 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 ನಾನು ಪಾರ್ಟಿ ಪರವಾಗಿ ಮಾತಾಡ್ತೀನಿ.
ಅಲ್ಲ, ನೀವು ಯಾಕೆ ವಿಚಾರ ಮಾಡ್ತೀರಿ ಅಂತ ಹೇಳಿದ್ರೆ ಒಂದು ಒಂದು ನಿಮಿಷ ಅಲ್ಲ, ನೀವು ಪಾರ್ಟಿ ಪರ ಮಾತಾಡ್ತಾರೆ ಸರ್, ನಾನು ಅದಕ್ಕೆ ಕ್ಲಾರಿಫೈ ಮಾಡ್ತೇನೆ.
ಹ್ಞೂ ಹ್ಞೂ
ಹಿರಿಯರು ಹೌದಾ, ಸಚಿವರು ಸಂಗಮೇಶ್ ಅವರಿಗೆ ಭದ್ರಾವತಿ ಕ್ಷೇತ್ರದ ಕೆ ಬಿ ಸಂಗಮೇಶ್ ಅವರಿಗೆ ಭದ್ರಾವತಿ ಕ್ಷೇತ್ರದಿಂದ ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ನಿಂದ ಸಿಟ್ಟಿಂಗ್ ಎಮ್ ಎಲ್ ಎ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದರೆ ಸಿ ಎಂ ಇಬ್ರಾಹಿಂ ಅವರಿಗೆ ಜೆ ಡಿ ಎಸ್ ಇಂದ ಬಿಟ್ಟು ಬಂದಿದ್ದಕ್ಕೆ ಟಿಕೆಟ್ ಕೊಟ್ಟರು.
ಹೌದು. ಹ್ಞೂ
ಅದೇ ಇದೇ ಜಿ ಸಿ ಎಂ ಇಬ್ರಾಹಿಂ ಅವರು ಮೂರನೇ ಸ್ಥಾನಕ್ಕೆ ಬಂದರು.
ಹ್ಞೂ
ಅದು ಜೆ ಡಿ ಎಸ್ ಮೊದಲನೇ ಸ್ಥಾನಕ್ಕೆ ಹೋತು. ತಾರಾ ಅವರು, ತಾರಾ ಅಲ್ಲ, ಸಾರ್ ಸಾರಾ ಮೇಡಮ್ ಅಂತ ಹೇಳಿ ಒಬ್ಬರಿದ್ದರು, ಬೇಕಾದ್ರೆ ಹಿಸ್ಟ್ರಿನ ಕೊಡ್ತೇನೆ, ಅವರು ಆಯ್ಕೆ ಆದರು. ಸೆಕೆಂಡಿಗೆ ಸಂಗಮೇಶ್ವರು ಇಂಡಿಪೆಂಡೆಂಟ್ ಆಗಿ ನಿಂತರು. ಅವಾಗ ಇದೇ ಕಾಂಗ್ರೆಸ್ನಲ್ಲಿ ಸಿ ಎಂ ಇಬ್ರಾಹಿಂ ಅವ್ರಿಗೆ ಸ್ಥಳೀಯರಾಗಿ ಪ್ರತ್ಯೇಕವಾಗಿ ಫೈಟ್ ಮಾಡಿದರು. ಸಂಗಮೇಶ್ವರು ಕೊಡಬೇಕಾಗಿತ್ತು, ಹೊರಗ್ದವ್ರಿಗೆ ನೀವು ಟಿಕೆಟ್ ಕೊಟ್ರಿ ಅಂತ ಹೇಳಿದರು. ಅದೇ ರೀತಿ ಇಲ್ಲಿ ಮಾನ್ಯವರಿಗೆ ಹದಿನೆಂಟರಲ್ಲಿ ಸಚಿವರು ಕೊಡಲಿಲ್ಲ.
ಹ್ಞೂ
ಸಚಿವರು ಅಂತ ಅನ್ಯಾಯ ಈ ಕ್ಷೇತ್ರಕ್ಕೆ ಏನು ಮಾಡಿದ್ರು ಅಂತ ನನ್ನ ಒಂದು ನಿಗೂಢವಾದಂಥ ಪ್ರಶ್ನೆ.
ಹಾಂ ಒಂದು ಹಾಗೆ ಹೇಳ್ತೇನೆ ನಾನು. ನಾನು ಉದಾಸಿಯವರು ಇದ್ರೊಳಗೂ ಕೆಲಸ ಮಾಡಿದ್ದೀನಿ, ಮನೋಹರ್ ತಹಸೀಲ್ದಾರ ಇದ್ರೊಳಗೂ ಕೆಲಸ ಮಾಡಿದ್ದೀನಿ.
ಹ್ಞೂ
ನಿರಂತರವಾಗಿ ರಾಜಕೀಯ ಒಳಗೆ ಸರ್ವಿಸ್ ಇದೆ, ಇಪ್ಪತ್ತೆರಡು ವರ್ಷ ಸರ್ವಿಸ್ ಇದೆ.
ಸಕ್ರಿಯಾಗಿ ತಾವು ಕೆಲಸ ಮಾಡ್ತಾ ಬಂದ್ರಿ.
ನಾವೆಲ್ಲ ನೋಡಿದ್ದೀವಿ. ಆಮೇಲೆ ನೀವು ಅವಕಾಶ ಕೊಟ್ಟಿಲ್ಲ ಅಂತ ಬ್ಲೇಮ್ ಮಾಡಬೇಡ್ರಿ.
ನಾನು ಅವಕಾಶ ಬಗ್ಗೆ ಅನ್ಲಿಲ್ಲ ಅಲ್ಲ, ಒಂದು ನಿಮಿಷ ನಾನು ಹಾಂ
ಅಲ್ಲ, ಒಂದು ಮಾತು ಹೇಳ್ತೀನಿ, ಅಲ್ಲ ನಾನು ಹೇಳ್ತೀನಿ, ನಾನು ಕ್ಲಿಯರ್ ಕೊಟ್ಬಿಡ್ತೀನಿ ಅದನ್ನು. ಅವ್ರಿಗೆ ನಿರಂತರವಾಗಿ ಏಳು ಸರಿ ಅವಕಾಶ ಕೊಟ್ಟಿದ್ದಾರೆ ಸರ್ಕಾರ. ನಮ್ಮ ಪಾರ್ಟಿ ಪಕ್ಷದಿಂದ ಏನೈತಿ ಏಳು ಸರಿ ಅವಕಾಶ ಕೊಟ್ಟಿದ್ದಾರೆ. ಹೊಸಬರಿಗೆ ಈ ಸರಿ ಟ್ರೈ ಮಾಡಿದ್ದಾರೆ, ಹಂಗೆ ಯಂಗ್ಸ್ಟರ್ಸು. ಆಮೇಲೆ ಅವ್ರಿಗೆ ಏಜ್ ಫ್ಯಾಕ್ಟ್ರ್ ಒಂದಿತ್ತು, ಆರೋಗ್ಯದ್ದು ಒಂದಿಷ್ಟು ಕಡೆ ಕೈ ಕೊಡ್ತು, ರನ್ನಿಂಗ್ ಇರೋಲ್ಲೇ ಒಂದಿಷ್ಟು ಪ್ರಾಬ್ಲಮ್ಸನ್ನು ಎದುರಿಸಿದ್ರು ಅವರು.
ಗನ್ಮ್ಯಾನ್ ಸಮೇತ ಅಂತ ಹೋಗ್ಬೇಕಾಗಿತ್ತು. ಹಾಂ, ಅದು ಪೇನ್ ಗೀನು call pain ಅದು ಇರ್ತಿತ್ತು.
ಸ್ವಲ್ಪ ಸ್ವಲ್ಪ ಇಲ್ಲ, ಅದೆಲ್ಲ ವಿಷಯ ಇರಲಿಲ್ಲ. ಅವ್ರು is a strong strong man, ಹಂಗೇನಿಲ್ಲ, ನಾವು ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ.
S
ಆದ್ರೆ ಏಜ್ ಫ್ಯಾಕ್ಟ್ರ್ ಒಂದಿತ್ತಲ್ಲ, ಯಂಗ್ಸ್ಟರ್ಸ್ಗೆ ಕೊಡೋದು ಯಾಕೆ ಯಂಗ್ಸ್ಟರ್ಸ್ಗೆ ಅವಕಾಶ ಯಾಕೆ ಕೊಡಬಾರ್ದು ಅಂತ ನೀವು ಅಂತೀರಿ? ನಾವು ಹೇಳೋದನ್ನು ಯುವಕರು ಮುಂದೆ ಬರಲಿಲ್ಲ ಅಂದ್ರೆ ಹೆಂಗೆ?
ಅಲ್ಲ ನಾ ಅಲ್ಲ ಸರ್ ಸರ್ ನೀವು ಡೈರೆಕ್ಟಾಗಿ ನನ್ನ ಮೇಲೆ ಬ್ಲೇಮ್ ಮಾಡಬೇಡಿ, ಟಾರ್ಗೆಟ್ ಮಾಡಬೇಡಿ. ಯಾಕೆಂದರೆ ನಾನು.